Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and Vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಿಮಗೆ ಮಕರ ರಾಶಿಯವರಾಗಿದ್ದರೆ ಈ ವಿಡಿಯೋ ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ, ಓಂ ಶನಿ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಓಕೆ, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ಶನಿದೇವರ ಪಾದಗಳಲ್ಲಿ ನಮಸ್ಕರಿಸುತ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ಮಕರ ರಾಶಿ ಮೇ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮಕರ ರಾಶಿಯವರಿಗೆ ಸಾಧಾರಣವಾಗಿ ನಮಗೆ ಸಾಡೆ ಸಾತಿ ಪರಿಹಾರ ಆಗೋಯ್ತು ಅನ್ನುವಂಥ ಸಂತೋಷ ನಮ್ಮಲ್ಲಿ ಎದ್ದು ಕಾಣ್ತಾ ಇದೆ. ಕಾರಣ ಏನಂತಂದರೆ, 7.5 ವರ್ಷದಿಂದ ಅನುಭವಿಸಿದಂಥ ಸಾಡೆ ಸಾತಿ ಶನಿ ಬಾಧೆ ಅನ್ನುವಂಥದ್ದು ಈಗ ಮೇ ತಿಂಗಳ ಮಾಸ ಭವಿಷ್ಯ ನೋಡ್ತಾ ಇದ್ದೀವಿ. ಈಗಾಗಲೇ ಮಾರ್ಚ್ 28 ತಾರೀಕು ಸಾಡೆ ಸಾತಿ ಮುಕ್ತಾಯ ಆಯಿತು. ಸಾಡೆ ಸಾತಿ ಹೋಯಿತು. ಹಾಗಾದರೆ ಶನಿ ಬಾಧೆ ನಮಗಿಲ್ಲ. ಆದರೆ ನಿಮಗೆ ಮೇ 15ನೇ ತಾರೀಕಿನವರೆಗೂ ಇದ್ದಂಥ ಗುರುಬಲ ನಿಮಗೆ ಸ್ಟಾಪ್ ಆಗ್ತದೆ, ಸಮಾಪ್ತಿ ಆಗ್ತದೆ. ಒಂದು ವರ್ಷದಿಂದ ಇದ್ದಂತಹ ಗುರುಬಲ ಸ್ಟಾಪ್ ಆಗ್ತಾ ಇದೆ. ಇನ್ನು ಮುಂದಕ್ಕೆ ನಿಮಗೆ ಗುರುಬಲ ಇರಲ್ಲ, ಒಂದು ವರ್ಷ ಗುರುಬಲ ಇರಲ್ಲ ಅಂತ ನೀವೇನು ತಿಳ್ಕೊಳ್ಳೋಕೆ ಹೋಗಬೇಡಿ. ಓಕೆ, ಆಮೇಲೆ ವರ್ಷಕ್ಕೆ ಗುರುಬಲ ಬಂದೇ ಬರುತ್ತೆ. ಅಂದರೆ 15ನೇ ತಾರೀಕು ಮೇ ತಿಂಗಳು 2025ರಿಂದ ಮೇ 26ರವರೆಗೆ ನಿಮಗಿನ್ನೂ ಗುರುಬಲ ಬಂದೇ ಬರುತ್ತೆ. ಇದು ಫಿಕ್ಸ್ ಆಗಿ ಮೊದಲನೇ ಬದಲಾವಣೆ ಮೇ ತಿಂಗಳಲ್ಲಿ ಅಂತ ಹೇಳ್ಬೋದು. ಮತ್ತು ಗುರುಗಳೇ, ಇವಾಗ ನಾವು ಖುಷಿ ಪಟ್ಟಿವಿ, ಆವಾಗಲೇ ಬೇಜಾರಾಗುವ ಸಂಗತಿ ಹೇಳ್ತೀರಾ. ಅದೇ ಕಾಲ ಪರಿವರ್ತನೆ, ಕಾಲ ನಿಯಮ ಅಂತ ಹೇಳ್ತೀವಿ. ಸರಿ, ಗುರು ಬಂದು ಎಲ್ಲಿಗೆ ಹೋಗ್ತಾ ಇದ್ದಾರೆ? ಆರನೇ ಮನೆಗೆ ಹೋಗ್ತಾ ಇದ್ದಾರೆ. ಆರನೇ ಮನೆ ಗುರು ಹೋದರೆ ನಿಮಗೇನು ಕೆಟ್ಟದಂತಂದರೆ ಖಂಡಿತ ಇಲ್ಲ. ಗುರುಬಲ ಇರೋದಿಲ್ಲ ಅಂತ ಕೆಲವರು ಹೇಳ್ತಾರೆ, ಗುರುಬಲ ಇದೆ ಅಂತ ಕೆಲವರು ಹೇಳ್ತಾರೆ. ಆದರೆ ಅದಕ್ಕೇನು ನೀವು ತಲೆ ಕೆಡಿಸ್ಕೋಬೇಡಿ. ಸಾಡೆ ಸಾತಿ ಶನಿ ಮುಕ್ತಾಯ ಆಗಿರೋದ್ರಿಂದ ಗುರುಬಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಓಕೆ, ಆರನೇ ಮನೆಗೆ ಗುರು ಹೋದರೆ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಬರಬಹುದು ಅಷ್ಟೇ ಬಿಟ್ಟರೆ ಮತ್ತು ಕಫ, ಕಿವಿ ರೋಗ, ಈ ಥರ ಸಂಬಂಧಪಟ್ಟಂಥ ಮಧುಮೇಹ, ಈ ಥರದ ಸಮಸ್ಯೆಗಳು ಬರಬಹುದು ಮಕರ ರಾಶಿಯವರಿಗೆ. ಬಿಟ್ಟರೆ ಅಜೀರ್ಣ, ಕಫ ಅದೆಲ್ಲ ಬರಬಹುದು. ಬಿಟ್ಟರೆ ನಿಮಗೆ ಬೇರೆ ಆಸ್ತಿ ಉಳಿಯುತ್ತೆ, ಅಂದರೆ ಸ್ಥಿರ ಸಂಪತ್ತು ವೃದ್ಧಿ ಆಗುತ್ತೆ, ಶತ್ರುಗಳು ನಾಶ ಆಗ್ತಾರೆ, ಅಂದರೆ ದೂರ ಆಗ್ತಾರೆ, ಮತ್ತು ಸಾಲವನ್ನು ಕಡಿಮೆ ಮಾಡ್ಕೋತೀರಾ. ಇದೆಲ್ಲ ನಿಮಗೆ ಗುರುವಿಂದ ಸಿಗುತ್ತೆ. ಗುರುಬಲ ಇಲ್ಲ ಅಷ್ಟೇ ಅಂತ ಅಂದ್ಕೊಂಡು ನೀವು ಯೋಚನೆ ಮಾಡ್ತಾ ಕೂರಬೇಡಿ. ಸಂತಾನ ಅಭಿವೃದ್ಧಿ ಆಗುತ್ತೆ, ಜೊತೆಗೆ ದೈವಾನುಗ್ರಹ ಸಿಗುತ್ತೆ. ಇದಕ್ಕಿಂತಲೂ ಮುಖ್ಯವಾಗಿ ಆತ್ಮಾಭಿಮಾನ, ಸ್ವಾಭಿಮಾನಿಯಾಗಿ ಬದುಕುತ್ತೀರಾ. ಇದೆಲ್ಲ ನಿಮಗೆ ಆರನೇ ಮನೆಗೆ ಗುರು ಬಂದಾಗ ಒಳ್ಳೆ ಫಲ. ಇನ್ನೊಂದು ಬದಲಾವಣೆ ಏನಪ್ಪ ಅಂತಂದರೆ, 18ನೇ ತಾರೀಕು ಮೇ 18ನೇ ತಾರೀಕು 2025ನೇ ಇಸ್ವಿ ರಾಹು ಕೇತುಗಳ ಬದಲಾವಣೆ ಆಗ್ತಾ ಇದೆ. ರಾಹು ನಿಮಗೆ ಮೂರನೇ ಮನೆಯಲ್ಲಿ ಇದ್ದರೂ ಈಗ ಎರಡನೇ ಮನೆಗೆ ಬರ್ತಾ ಇದ್ದಾರೆ. ಕೇತು ನಿಮಗೆ ಒಂಬತ್ತನೇ ಮನೆಯಲ್ಲಿ ಇದ್ದರೂ ಈಗ ಎಂಟನೇ ಮನೆಗೆ ಬರ್ತಾ ಇದ್ದಾರೆ. ಇದರ ಅರ್ಥ ಏನು? ಅಪ್ರದಕ್ಷಿಣೆ ಮಾಡುವಂಥದ್ದು. ಎರಡನೇ ಮನೆ ಏನು ಹೇಳುತ್ತೆ? ಎರಡನೇ ಮನೆಯಲ್ಲಿ ರಾಹು ಇದ್ದಾಗ ವಿತ್ತಂ ಹಣಂ ನೇತ್ರಂ ಕಣ್ಣುಂ ಸುಖಂ ಪಡುವಂಥ ಸುಖ, ವಿದ್ಯೆ, ವಾಕ್ಪಟ ಅಂದರೆ ವಾಕ್ಪಟತ್ವ ಅಂದರೆ ಮಾತು. ಈ ವಾಕ್ಪಟುತಾಂಶ ನೀಚ ದ್ವಿತೀಯ ಮತ್ತು ಸ್ಥಾನ ಜನ್ಯಾನಿ ಎರಡನೇ ಮನೆಯಲ್ಲಿ ರಾಹು ಬಂದಾಗ ಕ್ರಮ ಜ್ಯೋತಿಷಿ ಇವೆಲ್ಲವೂ ನೋಡಲೇಬೇಕು. ನಾವು ಏನು ಹೇಳ್ತೀವಿ ಹಾಗಾದರೆ? ಎರಡನೇ ಮನೆ ರಾಹು ಬಂದಾಗ ಅಸಡ್ಡೆ, ಸೋಂಬೇರಿತನ, ಲೇಟು, ಸಿಡುಕುತನ, ಮಾತಿನಿಂದ ಸ್ವಲ್ಪ ತೊಂದರೆಗಳಾಗುವಂಥ ಸಾಧ್ಯತೆ, ಹಣದ ಬಳಕೆ, ಸರಿಯಾಗಿ ಡಿಸಿಷನ್ಸ್ ಇರಲ್ಲ, ಕಣ್ಣಿನ ನೋವು ಬರುವಂಥ ಸಾಧ್ಯತೆ, ಸುಖ ಮಧ್ಯಮವಾಗಿರುತ್ತದೆ, ವಿದ್ಯೆ ಒಂದು ಹಂತಕ್ಕೆ ಉತ್ತಮವಾಗಿರುತ್ತದೆ, ಮಾತಿನಿಂದ ಸ್ವಲ್ಪ ವೈಮನಸ್ಸು ಉಂಟಾಗುತ್ತೆ ಮತ್ತು ವೈಷಮ್ಯ ಆಗುವ ಸಾಧ್ಯತೆ ಕೂಡ ಇರುತ್ತೆ. ಅನಾವಶ್ಯಕವಾಗಿರತಕ್ಕಂಥ ಜಗಳ, ಅನಾವಶ್ಯಕವಾಗಿರತಕ್ಕಂಥ ಚಿಂತನೆ, ಅನಾವಶ್ಯಕವಾಗಿರತಕ್ಕ ನಿರ್ಧಾರಗಳನ್ನು ಹೆಚ್ಚು ತಗೊಳ್ಳೋಕ್ಕೆ ಪ್ರಾರಂಭ ಮಾಡಿಬಿಡ್ತೀರಾ ಮಕರ ರಾಶಿಯವರು. ಹಾಗಾಗಿ ನಿರ್ಧಾರಗಳನ್ನು ತಗೊಳ್ಳೋಕೆ ಮುಂಚೆ ಹುಷಾರಾಗಿರಿ. ನಾನು ಅದೇ ಹೇಳೋದು, ಏನು ನಮ್ಮ ಸಮಸ್ಯೆ ಅಂತ ತಿಳ್ಕೊಂಡ್ರೆ ಪರಿಹಾರ ನಮ್ಮಲ್ಲಿ ನಾವೇ ಅರ್ಥ ಮಾಡಿಕೊಂಡು ಬಿಡಬಹುದು. ಆದರೆ ರಾಹು ನಿಮಗೆ ಜನ್ಮ ಜಾತಕದಲ್ಲಿ ಚೆನ್ನಾಗಿದ್ದರೆ ಕಮಿಷನ್, ಬಿಸ್ನೆಸ್, ಕೆಮಿಕಲ್, ರಾಸಾಯನಿಕ ಪದಾರ್ಥಗಳು, petrol pump, non veg hotel ಈ ಥರದ ವ್ಯಾಪಾರ ಮತ್ತು ರಾಯಭಾರ, ವಿದೇಶಿಯಿಂದ ನಿಮಗೆ ಹಣ ಬರುವಂಥದ್ದು, ವಿದೇಶಿ ಪ್ರಯಾಣ, ವಿದೇಶಕ್ಕೂ ಹೋಗಿ ಬರುವಂಥದ್ದು, ಇದೆಲ್ಲ ನಿಮಗೆ ರಾಹು ಕೊಡ್ತಾನೆ. ಅಂದರೆ ಕೆಟ್ಟದ್ದು ಮಾತ್ರ ಅಲ್ಲ, ಎರಡನೇ ಮನೆ ರಾಹು ಅಂತಾರೆ ಒಳ್ಳೆಯದು ಇದೆ. ಇನ್ನು ಕೇತು ನಿಮ್ಮ ರಾಶಿಯಿಂದ ಎಷ್ಟನೇ ಮನೆ, ಎಂಟನೇ ಮನೆಯಲ್ಲಿ ಕೇತು ಸಾಧಾರಣ ನಿಮಗೆ ಗೊತ್ತಿದೆ. ಗುರು ದ್ರೋಲು ಶುಕ ದ್ವಾಂಶ ಸರ್ಪಣಂಚ ಸಹಸ್ರಕಂ ಶೇನ ವಾನರ ಬಲ್ಲೂಕ ಮಂಡೂಕನ ಶಸತ್ರಯಂ ಅಂತ ಹೇಳಿ ಎಂಟನೇ ಮನೆ ಹೇಳುತ್ತೆ. ಅಷ್ಟಮದಲ್ಲಿ ಕೇತು ಇದ್ದಾಗ ಪಾಪಗ್ರಹಗಳ ಪೀಡೆ ಜಾಸ್ತಿ, ಕೆಟ್ಟದೆಲ್ಲ ಬೇಗ ಆಕರ್ಷಣೆ ಆಗುತ್ತೆ. ಕಣ್ಣು ಕೆಳಗಡೆ ಡಾರ್ಕ್ನೆಸ್ ಆಗೋದು, ಇವಿಲ್ ಸ್ಪಿರಿಟ್ಸ್ ಉತ್ಪತ್ತಿ ಆಗೋದು. ಮೂರು ದಾರಿ ಬೇಕು ಅಂದರೆ ಮೂರು ದಾರಿ ಇರೋ ಕಡೆ ಹೋದರೆ ನಿಮಗೆ ಖಂಡಿತ ತೊಂದರೆ ಆಗುತ್ತೆ. ನೀವು ಹೆಣ್ಣು ಮತ್ತು ಹೆಣ್ಣಿನ ಸವಾಸಕ್ಕೆ ಹೋದ್ರಂತೂ ತುಂಬ ಕೆಟ್ಟ ಪರಿಣಾಮ ಕೂಡ ನಿಮಗೆ ಅನುಭವಿಸಬೇಕಾಗುತ್ತೆ. ಖಂಡಿತ ನೀವು ಸ್ವಲ್ಪ ಹೆಣ್ಣಿನ ವಿಷಯದಲ್ಲಿ ಹುಷಾರಾಗಿರಿ. ಯಾರೋ ನಿಮಗೆ ಕೆಟ್ಟದ್ದು ಮಾಡಿಸ್ಬಿಡ್ಬೋದು. ಮತ್ತು ಕನಸುಗಳು, ಕೆಟ್ಟ ಆಲೋಚನೆಗಳು, ಸದಾ ನೆಗೆಟಿವ್ ಥಾಟ್ಸ್ ಇದೆಲ್ಲ ಬರ್ತಾ ಇರುತ್ತೆ. ಆದರೆ ಬ್ಯಾಲೆನ್ಸ್ ಮಾಡಬೇಕು, ನೀವು ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡಬೇಕು. ಆಮೇಲೆ ಉದರ ವ್ಯಾಧಿ, ಸ್ವಲ್ಪ ಹೊಟ್ಟೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬರುತ್ತೆ, ಉಷ್ಣವಾಯು ಪ್ರಕೋಪ ಇರುತ್ತೆ, ಗಾಯ ಆದರೆ ನಿಮಗೆ ಬೇಗ ವಾಸಿಯಾಗಲ್ಲ, ಆಘಾತಗಳು ಬರಬಹುದು. ಸ್ವಲ್ಪ ಹುಷಾರಾಗಿರುವಂಥದ್ದು ಒಳ್ಳೆಯದು. ಇಷ್ಟು ಜನ ಬಂಧುಗಳು ಸಹಕಾರ ಸಹಾಯ ಸಿಗುತ್ತೆ. ಅತಿಯಾದ ಸಂಪತ್ತನ್ನು ಕೊಟ್ಟು ಬಿಡುತ್ತಾನೆ, ರೋಗ ಕೂಡ ಕೊಟ್ಟು ಬಿಡ್ತಾನೆ, ಅದನ್ನು ನೀವು ನೋಡ್ಕೋಬೇಕು. ಆದಷ್ಟು ದೇಹವನ್ನು ದಂಡಿಸಿ. ಭಯ ಇರುತ್ತೆ, ಅಗ್ನಿ ಭಯ, ರಾಜಭಯ, ಚೋರ ಭಯ, ವ್ಯಾಘ್ರ ಭಯ, ಸರ್ಪ ಭಯ, ಮೃತ್ಯು ಭಯ, ಹೀಗೆ ಭಯಗಳಿರುತ್ತೆ. ಭಯವನ್ನು ಪಡಬೇಡಿ, ಧೈರ್ಯವಾಗಿ. ರಾಹು ಕೇತುಗಳು ಸಾಧಾರಣವಾಗಿ ಏನಾಗುತ್ತೆ, ಒಂದು ಸ್ವಲ್ಪ ನೆಗೆಟಿವ್ ಆದರೂ ಕೂಡ ನಿಮಗೆ ಆ ಪರಿಹಾರಕ್ಕೆ ಶ್ಲೋಕ ಬೀಜಾಕ್ಷರಿ ಹೇಳ್ತೀನಿ. ಈ ಬೀಜಾಕ್ಷರಿಯನ್ನು ಜಪ ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ. ರಾಹು ಶನಿ ಇವರೆಲ್ಲರೂ ಶಿವನ ಅಂಡರಲ್ಲೇ ಬರ್ತಾರೆ. ಅಂದರೆ ಶಿವನ ಆರಾಧನೆ ಮಾಡೋದ್ರಿಂದ ಬಹಳ ಒಳ್ಳೆಯದು. ಇದೊಂದು ಬೀಜಾಕ್ಷರಿ ಮಂತ್ರ ಪ್ರತಿನಿತ್ಯ ನೀವು 54 ಬಾರಿ 108 ಅಥವಾ 10 ನಿಮಿಷ ಒಂದು ದಿನಕ್ಕೆ ನೀವು ಜಪ ಮಾಡಿ. ಪ್ರತಿದಿನ ರುದ್ರನ ಆರಾಧನೆ ಮಾಡಿ. ಖಂಡಿತ ರಾಹುಕೇತು ಹಾಗೂ ಶನಿಯ ಸಂಬಂಧಪಟ್ಟಂಥ ಯಾವುದೇ ತೊಂದರೆಗಳು ನಿಮಗೆ ಬರಲ್ಲ. ಮಂತ್ರ ಹೀಗಿದೆ: ಓಂ ರಂ ರುದ್ರಾಯ ಶಿವಾಯ ಸರ್ವಭದ್ರಾಯ ಓಂ ಅಂತ ಮಂತ್ರ. ಓಂ ರಂ ರುದ್ರಾಯ ಶಿವಾಯ ಸರ್ವಭದ್ರಾಯ ಹೋಂ. ಇನ್ನೊಮ್ಮೆ ಹೇಳ್ತೀನಿ, ಓಂ ರಂ ರುದ್ರಾಯ ಶಿವಾಯ ಭದ್ರ ಸರ್ವಭದ್ರಾಯ ಹೋಂ. ಈ ಒಂದು ರುದ್ರ ಮಂತ್ರವನ್ನು ಪ್ರತಿನಿತ್ಯ ನೀವು 108, 54 ಅಥವಾ 10 ನಿಮಿಷಗಳ ಕಾಲ ಇದನ್ನು ಜಪ ಮಾಡೋದ್ರಿಂದ ರಾಹುಕೇತು ಹಾಗೂ ಶನಿ ಬರಬಹುದಂಥ ಕೆಟ್ಟದ್ದು ನಿವರ್ತಿ ಆಗುತ್ತೆ. ಓಕೆ, ಈ ಮಾಸದ ಬದಲಾವಣೆಗಳೇನು, ಈ ವರ್ಷದ ಬದಲಾವಣೆಗಳು? ರಾಹು ಕೇತು 18 ದಿನಕ್ಕೊಮ್ಮೆ, ತಿಂಗಳಿಗೊಮ್ಮೆ ಬದಲಾವಣೆ ಆಗುತ್ತೆ. ಗುರು ಒಂದು ವರ್ಷಕ್ಕೊಮ್ಮೆ ಬದಲಾವಣೆ ಆಗುತ್ತೆ. ಅದರದ್ದು ಫಲ ಹೇಳಿದೆ. ಈಗ ನೋಡಿ, ಈ ಮೇ 8ನೇ ತಾರೀಕು ಬೃಹಸ್ಪತಿ ಗುರು ಜಯಂತಿ ಇದೆ. ಗುರುವಿನ ಆಶೀರ್ವಾದ ತಗೊಳ್ಳುವಂಥ ದಿನ. ಗುರುಬಲ ಇಲ್ಲ ಅಂತ ಯಾರೋ ಹೇಳಿದ್ರು ಅಂತ ನೀವು ಸುಮ್ಮನೆ ಹಾಗೆ ಕೂರೋಕೆ ಹೋಗಬೇಡಿ. ಗುರು ಆಶೀರ್ವಾದ ಖಂಡಿತ ಇರುತ್ತೆ, ನೀವು ತಗೊಳ್ಬೇಕು. 8ನೇ ತಾರೀಕು ಗುರು ಸ್ಮರಣೆ ಮಾಡಿ ಗುರು ದರ್ಶನಕ್ಕೆ ಹೋಗಿ. ಇನ್ನು 11ನೇ ತಾರೀಕು ನಿಮಗೆ ನರಸಿಂಹಸ್ವಾಮಿ ಜಯಂತಿ ಇದೆ. ಅವತ್ತು ಕೆಟ್ಟದ್ದು, ಪಾಪ, ದೃಷ್ಟಿ, ಕೋಪ ಮತ್ತು ಮಾಟ ಮಂತ್ರ ಇತ್ಯಾದಿ ಭಯಗಳಿದ್ದರೆ ನಿವಾರಣೆ ಮಾಡಿಕೊಳ್ಳಿ. ಅದು ನರಸಿಂಹಸ್ವಾಮಿ ದರ್ಶನಕ್ಕೆ ಹೋಗಿ ಬನ್ನಿ. ಈ ತಿಂಗಳು ವಿಶೇಷ ಏನಂದರೆ, 5ನೇ ತಿಂಗಳಲ್ಲಿ 12ನೇ ತಾರೀಕು ನಿಮಗೆ ಪೌರ್ಣಮಿ ಬರುತ್ತೆ. ಅದು ಬುದ್ಧ ಪೌರ್ಣಮಿ ಅಂತೀವಿ. ಇನ್ನು 27ನೇ ತಾರೀಕು ನಿಮಗೆ ಬಾದಾಮಿ ಅಮಾವಾಸ್ಯೆ ಸಿಗುತ್ತೆ ಮೇ ತಿಂಗಳಲ್ಲಿ. ಈ ಮಧ್ಯೆ ಶನಿ ಸಾಡೆಸಾತಿ ಹೋದರೂ ಕೂಡ ನಿಮಗೆ ಅತ್ಯಂತ ಸಂತೋಷದ ವಿಚಾರ ಏನಂತಂದರೆ ಪ್ರದೋಷ ಬರೋದು. ಶನಿ ಪ್ರದೋಷ ಈ ತಿಂಗಳಲ್ಲಿ 24ನೇ ತಾರೀಕು ಬರುತ್ತೆ. ಶನಿ ಪ್ರದೋಷ ಅಂದರೆ ಆ ಶನಿ ಪ್ರದೋಷದ ದಿನ ಶಿವ ಶನಿಯ ಆರಾಧನೆ ಅಂದರೆ ಮಾಡುವಂಥದ್ದು. ನಂದೀಶ್ವರನ ದರ್ಶನ ಮಾಡಿ ಪ್ರದೋಷ ಕಾಲದಲ್ಲಿ, ಅಂದರೆ ಸಂಜೆ ಹೊತ್ತಲ್ಲಿ ನಂದಿ ಎರಡು ಕೊಂಬಿನಿಂದ ಪರಮಾತ್ಮನನ್ನು ದರ್ಶನ ಮಾಡುವಂಥದ್ದು ಬಹಳ ವಿಶೇಷ. ಮಾಡಿ. ಈ ತಿಂಗಳು ಗ್ರಹಗಳ ಬದಲಾವಣೆ ಏನು? ಕೇವಲ ನಿಮಗೆ ಎರಡೇ ಗ್ರಹ ಬದಲಾವಣೆ. ಒಂದು 6ನೇ ತಾರೀಕು, ಮೇ 6ನೇ ತಾರೀಕು ಬುಧ ಬಂದು ನಿಮ್ಮ ರಾಶಿಗೆ ಸುಖ ಸ್ಥಾನಕ್ಕೆ ಬರ್ತಾರೆ. 23ನೇ ತಾರೀಕು ಬುಧ ಪಂಚಮ ಪೂರ್ಣ ಪುಣ್ಯ ಸ್ಥಾನಕ್ಕೆ ಬರ್ತಾರೆ. ಇನ್ನು ಸುಖ ಸ್ಥಾನದಲ್ಲಿ ಇರತಕ್ಕಂಥ ಸೂರ್ಯ ಉಚ್ಚ ಸ್ಥಾನದಲ್ಲಿ 14ನೇ ತಾರೀಕು ಪಂಚಮ ಸ್ಥಾನಕ್ಕೆ ಬರ್ತಾರೆ. ಎರಡೇ ಬದಲಾವಣೆಗಳನ್ನು. ಇನ್ನು ಶುಕ್ರ ನಿಮ್ಮ ರಾಶಿಯಿಂದ ಮೂರನೇ ಮನೆಯಲ್ಲಿ ಇದ್ದಾರೆ. ಕುಜ ನಿಮ್ಮ ರಾಶಿಯಿಂದ ಏಳನೇ ಮನೆಯಲ್ಲಿ ಇದ್ದರೆ ಏನು ಬದಲಾವಣೆಗಳು ಇಲ್ಲ. ಅಲ್ಲಿಗೆ ಮಾಸದಲ್ಲಿ ಬದಲಾವಣೆ ಆಗುವಂಥ ಎರಡು ಗ್ರಹಗಳ ಪ್ರಭಾವದಿಂದ ಏನು ಫಲ? ಭೂಮಿ ಸಂಬಂಧಪಟ್ಟ ವ್ಯವಹಾರದಲ್ಲಿ ಎಚ್ಚರಿಕೆ. ಹೊಸದಾಗಿ ಮನೆ ಕಟ್ಟಕ್ಕೆ ಶುರು ಮಾಡುವಂಥದ್ದು ಸಮಯ ಇಲ್ಲ. ಯಾಕಂದರೆ ಕುಜ ನೀಚನಾಗಿದ್ದಾನೆ. ಬೇಡ, ಮುಂದಕ್ಕೆ ಹಾಕಿ ಸ್ವಲ್ಪ. ಸೈಟ್ ತಗೊಳ್ಬೇಕು, ಬರೋ ತಿಂಗಳಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು, ಬೇಡ, ಜೂನಲ್ಲಿ ಮಾಡ್ಕೊಳ್ಳಿ. ಸ್ತ್ರೀಯರೊಡನೆ ಸಂಭಾಷಣೆ ಪುರುಷರಿಗೆ ಒಳ್ಳೆಯದಲ್ಲ, ಖಂಡಿತ ಒಳ್ಳೆಯದಲ್ಲ. ಹೆಚ್ಚು ಸಂಭಾಷಣೆ ಅಂದರೆ ಜಗಳ, ಜಟಾಪಟಿ. ಹಾಗೆ ಪುರುಷರಿಗೆ ಸ್ತ್ರೀಯರಿಗೆ ಇಬ್ಬರಿಗೂ ಸಮಾನವಾಗುತ್ತೆ. ಲಭ್ಯವಾಗುವಂಥ ಸಾಧ್ಯತೆ. ಮಕ್ಕಳಿಂದ ಸೌಖ್ಯ, ವಿಶೇಷ ಲಾಭವನ್ನು ಪಡಿತೀರಾ. ಸ್ಪೋರ್ಟ್ಸಲ್ಲಿ ಯಾರಾದರೂ ಸಕ್ಸಸ್ ಆಗಿರ್ತಾರೆ, ಸಂಗೀತದಲ್ಲಿ ಇರ್ತಕ್ಕಂಥ ಸಕ್ಸಸ್ ಆಗಿರ್ತಾರೆ. ಮತ್ತು ಧಾನ್ಯ ವ್ಯಾಪಾರ, ಬಟ್ಟೆ ವ್ಯಾಪಾರ, ಬಂಗಾರ ಬೆಳ್ಳಿ ವ್ಯಾಪಾರ, ಯಂತ್ರಗಳ ವ್ಯಾಪಾರ ಮಾಡುವಂಥವ್ರಿಗೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ತಯಾರಕರು, ಮ್ಯಾನುಫ್ಯಾಕ್ಚರ್ ಚೆನ್ನಾಗಿರುತ್ತೆ. ಸ್ಮಾಲ್ ಸ್ಕೇಲ್, ಮೀಡಿಯಮ್ ಸ್ಕೇಲ್.
ರಾಲ್ ಮತ್ತು ಇಂಡಸ್ಟ್ರಿಯಲ್ಲಿ ಇರತಕ್ಕಂಥವರು ತುಂಬ ಚೆನ್ನಾಗಿ ಕಾರ್ಯಸಿದ್ಧಿ ಅಭಿವೃದ್ಧಿ ಆಗುತ್ತೆ. ನಿಮ್ಮ ಇಷ್ಟದಂತೆ ನಿಮಗೆ ಅಧಿಕಾರ ಸಿಗುತ್ತೆ. ಜನರ ಮಧ್ಯೆ ವಿಶ್ವಾಸವನ್ನು ಬೆಳೆಸ್ಕೊಡುತ್ತೀರಾ. ಕುಟುಂಬದಲ್ಲಿ ಜವಾಬ್ದಾರಿ ಹೆಚ್ಚಾಗುತ್ತೆ. ಸತಿಪತಿಗಳ ಮಧ್ಯೆ ಇರತಕ್ಕಂಥ ವಿರಸಗಳು ದೂರ ಆಗುತ್ತೆ. ಮಕ್ಕಳಾಗುವಂಥ ಯೋಗ, ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ಶುಭ ಫಲ, ವಿದೇಶಿ ವಿದ್ಯೆ, ಪ್ರಯಾಣ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಒಳ್ಳೆಯ ಪ್ರತಿಫಲ ಈ ತಿಂಗಳಲ್ಲಿ ನಿಮಗೆ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ ಫ್ರೆಂಡ್ಸ್. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye all, take care, bye.